ಏನು ಚಂದ ಕಾಣುತ್ತಿದ್ದಿ ಯಾವ ಊರ್ ಹೆಣ್ಣ, ಮಿಂಚುತೈತಿ ಹುಡುಗಿ ನಿನ್ನ ತುಟಿ ಬಣ್ಣ, ಮೈಯ ಮಾಟಕ ಕಣ್ಣ ನೋಟಕ ಹುಡುಗುರಾಗ್ಯಾರ ದಾರಿ ಹೆಣ. ಓ ಓ ಓ.
ವಾ, ನಮ್ಮ ಮಾವ ಎಷ್ಟ್ ಚಂದ ಹಾಡ್ತಾನ. ಹೈ, ನಮ್ಮ ಮಾವರ ಅಲ್ಲದನ. ಇದು ಎಲ್ಲಿಂದ ಬರಾತಿತ್ ಸೌಂಡ್?
ಹಲೋ, ಕಬ್ಬಿನ ಹೊಲದಾಗ ಬೆಲ್ಲದ ಗಣಿ, ನನ್ನ ಮುದ್ದಿನ ಅರಗಿಣಿ, ಕೆಳಗೆ ನೋಡು ಕೆಳಗೆ. ಹಲೋ ಮಿಸ್, ನಿಮ್ ನೋಡ್ದಾಗಿಂದ ನಾನು ನಾನಾಗಿಲ್ಲ. ಈ ತೆಂಗಿನ ತೋಟದಾಗ ಮಠ ಮಠ ಮಧ್ಯಾಹ್ನದಾಗ ಒಂದು ಮಾತು ಹೇಳ್ತೀನಿ, I love you, you must love me.
ಹೌದಲ್ಲೇ ಮಗನ, ನಮ್ಮ ಅತ್ತೆ ಮಗಳಿಗೆ ಕಾಳಾಕ್ತಾನ ಹೇಳ.